Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಸೊ ನನ್ನ ಚಾನಲ್ ಅಪ್ ಟು ಡೇಟ್ ಮಾಹಿತಿ ನಿಮ್ಮ ಹತ್ರ ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಂಟಿನ್ಯೂಸ್ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸಿಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತಿದೆ. ನಾನು ಆಸ್ಟ್ರಾಲಜಿಕಲ್ ವಿಡಿಯೋ ಫಸ್ಟ್ ಹಾಕಿದ್ದು two thousand twenty four yearly horoscope prediction, ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ಭವಿಷ್ಯ ಹಾಕಿದ್ದು. ಅದರ ನಂತರವೇ ನನಗೆ ನನ್ನ ಚಾನಲ್ಗೆ ಒಳ್ಳೆ ರೀಚ್ ಸಿಕ್ಕಿ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ತುಂಬ ಚೆನ್ನಾಗಿ ಡೆವಲಪ್ ಆಯಿತು ನನ್ನ ಚಾನಲ್ಲು. ಈಗ ನಾನು ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡೋಕ್ಕೆ ಸೀರೀಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸಿಂಹರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಶನಿಯ ಪ್ರಭಾವ ಹೇಗಿರುತ್ತೆ ಅನ್ನೋದೇ ಹೇಳ್ತೀನಿ. ಯಾಕೆಂತಂದರೆ ಶನಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಗೋಚಾರ ಮಾಡಲಿಕ್ಕೆ ಎರಡೂವರೆ ವರ್ಷ ಟೈಮ್ ತಗೊಳ್ತಾನೆ. ಸೊ ಈ ವರ್ಷ ಗೋಚಾರ ಇದೆ ಶನಿದು. ಮಾರ್ಚ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಗೋಚಾರ ಮಾಡ್ತಾನೆ. ಸಿಂಹರಾಶಿಯವರಿಗೆ ಏಳನೇ ಮನೆಯಿಂದ ಎಂಟನೇ ಮನೆಗೆ ಗೋಚಾರ ಮಾಡ್ತಾನೆ. ಅಂದರೆ ಸಪ್ತಮ ಭಾವದಿಂದ ಅಷ್ಟಮ ಅಷ್ಟಮ ಶನಿ ಸ್ಟಾರ್ಟ್ ಆಗುತ್ತೆ. ಅಷ್ಟಮ ಶನಿ ಸಾಮಾನ್ಯವಾಗಿ ಆರೋಗ್ಯ ವಿಚಾರಗಳ ಬಗ್ಗೆನೇ ತೋರಿಸುತ್ತೆ. ಸೊ ನಿಮಗೆ ಆರೋಗ್ಯ ಸಮಸ್ಯೆಗಳು ಕಾಡುವಂಥ ಸಾಧ್ಯತೆ ಇದೆ. ತುಂಬ ಕಾಲದಿಂದ ನೀವು ಮಾಡಿದ ಅಸಡ್ಡೆಯಿಂದ ನಿಮಗೆ ಈಗ ಆರೋಗ್ಯ ಸಮಸ್ಯೆಗಳು ಸ್ಟಾರ್ಟ್ ಆಗುವ ಚಾನ್ಸಸ್ ಇರುತ್ತೆ. ಅಂದರೆ ಕೆಲವರು ತುಂಬ ವರ್ಷಗಳಿಂದ ಸರಿಯಾದ ಸಮಯಕ್ಕೆ ಊಟ ಮಾಡೋದಿಲ್ಲ. ಲಂಚ್ನ ಮೂರು ಗಂಟೆಗೆ ಮಾಡುವಂಥದ್ದು, ತಿಂಡಿನ ಹನ್ನೆರಡು ಗಂಟೆಗೆ ಮಾಡುವಂಥದ್ದು, ಇಂಥದ್ದು ಮಾಡ್ತಿರ್ತಾರೆ. ಇದರಿಂದ ದೊಡ್ಡ ಸಮಸ್ಯೆ ಗ್ಯಾಸ್ಟ್ರಿಕ್ಕು. ಅಂದರೆ ದೊಡ್ಡದು ಅಂದರೆ ನಿಮಗೆ ಡೆಡ್ಲಿ ಪ್ರಾಬ್ಲಮ್ ಅಲ್ಲ ಗ್ಯಾಸ್ಟ್ರಿಕ್ಕು, ಕಂಟಿನ್ಯೂಸ್ ನಿಮಗೆ ಅನ್ಕಂಫರ್ಟಬಲ್ ಫೀಲಿಂಗ್ನ ಕ್ರಿಯೇಟ್ ಮಾಡುತ್ತೆ. ನೆಮ್ಮದಿಯಾಗಿರೋಕೆ ಬಿಡಲ್ಲ ನಿಮ್ಮ ದೇಹನ. ಆ ಒಂದು ಸಮಸ್ಯೆ ಬರೋದು ತುಂಬ ವರ್ಷಗಳ ನಂತರ. ಅದು ನೀವು ಒಂದು ಕೆಲವು ತಿಂಗಳುಗಳ ಕಾಲ ನೀವು ಊಟ ಸರಿಯಾಗಿ ಮಾಡಲ್ಲ ಅಂದರೆ ಬರೋದಿಲ್ಲ, ವರ್ಷಗಟ್ಟಲೆ ತಗೊಳುತ್ತೆ ಸಮಯ. ಆದರೆ ಸಾಲ್ವ್ ಆಗೋದಕ್ಕೂ ತುಂಬ ಅದೇ ರೀತಿ ನಿಧಾನ, ತುಂಬ ತುಂಬ ಕೇರ್ ತಗೋಬೇಕಾಗತ್ತೆ. ಇಂಥ ವಿಚಾರಗಳು ಮೊದಲೇ ಇಗ್ನೋರ್ ಮಾಡಿ ಅದರಿಂದ ಬರುವ ಆಫ್ಟರ್ ಎಫೆಕ್ಟ್ಸ್ನ ನೀವು ಈಗ ಫೇಸ್ ಮಾಡಬೇಕಂತ ಸಮಯ ಬರುತ್ತೆ. ಮತ್ತು ಎಂಟನೇ ಮನೆ ಸಾಮಾನ್ಯವಾಗಿ ಒಂದು ಮಾನಸಿಕ ಹಿಂಸೆನೂ ಕೊಡುತ್ತೆ ಮತ್ತು ಅದರ ಜೊತೆಗೆ ಸ್ವಲ್ಪ ಭಯ, ಏನೋ ಒಂದು ಭಯ. ಹೊಟ್ಟೆ ನೋವು ಬಂತು ಅಂದರೆ ನನಗೇನೋ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಟ್ಯೂಮರ್ ಆಗ್ಬಿಟ್ಟಿದ್ಯಾ, ತಲೆನೋವು ಬಂದ್ಬಿಡ್ತು ಅಂದರೆ ಟ್ಯೂಮರ್ ಆಗ್ಬಿಟ್ಟಿದ್ಯಾ, ಇನ್ನು ಬೇರೆ ಬೇರೆ ಸಮಸ್ಯೆಗಳನ್ನು ನೀವೇ ಉದ್ಭವ ಮಾಡ್ಕೋತೀರಿ, ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಹೋಗ್ತಾ ಇರ್ತೀರಿ, ಅದಕ್ಕೆ ಭಯ ಪಡ್ತಾ ಇರ್ತೀರಿ, ಅದಕ್ಕೆ ಮಾನಸಿಕ ಹಿಂಸೆ ಅನುಭವಿಸ್ತಾ ಇರ್ತೀರಿ. ಈ ಮಾನಸಿಕ ಹಿಂಸೆಯಿಂದ ಬೇರೆ ದೈಹಿಕ ಸಮಸ್ಯೆಗಳು ನಿಮಗೆ ಕಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಕಾರಣದಿಂದ ನಿಮಗೆ ಏನಾದರೂ ಗೊತ್ತಿಲ್ವಾ, ಯಾವುದಾದ್ರೂ ಆರೋಗ್ಯ ವಿಚಾರದಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದೆಯಾ, ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ, ಅದನ್ನಲ್ಲೇ ಮುಗಿಸ್ಕೊಳ್ಳಿ.
ಸುಮ್ಮನೆ ನೀವೇ ಮನಸ್ಸಲ್ಲಿ ಅದನ್ನು ಕ್ರಿಯೇಟ್ ಮಾಡಿಕೊಂಡು ಕ್ರಿಯೇಟ್ ಮಾಡಿಕೊಂಡು ಫರ್ದರ್ ಮಾಡಿಕೊಂಡು ಇನ್ನಷ್ಟು ಸಮಸ್ಯೆಗಳನ್ನು ನಿಮಗೆ ನೀವೇ ಸೃಷ್ಟಿ ಮಾಡ್ಕೋಬೇಡಿ. ಇನ್ನು ಎಂಟನೇ ಮನೆ ಹಿಡ್ಡನ್ ಹೌಸ್ ಅಂತಾನೂ ಕರೀತಾರೆ, ಅಂದರೆ ಮುಚ್ಚಿಟ್ಟಿರುವಂಥದ್ದು, ಬಚ್ಚಿಟ್ಕೊಂಡಿರುವಂಥದ್ದು. ಸೊ ಗುಪ್ತ ಶತ್ರುಗಳ ಕಾಟ ಜಾಸ್ತಿ ಆಗತ್ತೆ. ಗುಪ್ತ ಶತ್ರುಗಳು ಇದ್ರೆ ಅವ್ರ ಕಾಟ ಸ್ಟಾರ್ಟ್ ಆಗುತ್ತೆ, ಇಲ್ಲ ಅಂತಂದ್ರೆ ನೀವೇ ಗುಪ್ತ ಶತ್ರುಗಳು ಇದ್ದಾರೆ ಇದ್ದಾರೆ ನಮ್ಗೆ ಯಾರೋ ತೊಂದರೆ ಮಾಡ್ತಿದ್ದಾರೆ ಅನ್ನೋ ರೀತಿ ಅನುಮಾನ ಪಡ್ತಾ ಇರ್ತೀವಿ. ಅದರ ಜೊತೆಯಲ್ಲಿ ಎಂಟನೇ ಮನೆ ಅಕಲ್ಟ್ ಸೈನ್ಸಸ್, ಅಂದ್ರೆ ಈ ಮಾಟ ಮಂತ್ರ, ನೆಗೆಟಿವ್ ಎನರ್ಜಿ ಇರ್ತದಲ್ಲ, ಇದರದ ಬಗ್ಗೆನೂ ಮಾಹಿತಿ ಕೊಡುತ್ತೆ ಕಾಲಪುರುಷ ಕುಂಡಲಿಯಲ್ಲಿ. ಆ ಕಾರಣದಿಂದ ನಿಮ್ಮ ಮೇಲೆ ದೃಷ್ಟಿ ಜಾಸ್ತಿ ಆಗಬಹುದು. ನಿಮ್ಮ ಮೇಲೆ ಯಾರಾದರೂ ಮಾಟ ಮಂತ್ರ ಪ್ರಯೋಗ ಮಾಡುವಂಥದ್ದು, ಬೇರೆ ರೀತಿ ಪ್ರಯೋಗಗಳನ್ನ ಮಾಡ್ತಾ ಇದ್ರೆ, ಈಗ ಅದೆಲ್ಲ ತುಂಬ ಕಾಮನ್ ಆಗ್ಬಿಟ್ಟಿದೆ ಬಿಡಿ. ಜಲಸಿ ಅಂದರೆ ಹೊಟ್ಟೆಗಿಚ್ಚಿಗೋಸ್ಕರನಾದರೂ ಮಾಡ್ತಾರೆ, ನೆಮ್ಮದಿಯಾಗಿದ್ದರೂ ಸಮಸ್ಯೆ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆ ರೀತಿ ಸಮಸ್ಯೆಗಳು ನಿಮ್ಗೆ ಕಾಡೋ ಸಾಧ್ಯತೆ ಇರುತ್ತೆ. ಮತ್ತು ಇನ್ನು ಊಟದಲ್ಲಿ ಮದ್ದು ಹಾಕೋದು ಅಂತೆಲ್ಲ ಮಾಡ್ತಾರೆ. ಸೊ ನೀವು ಹೊರಗಡೆ ಎಲ್ಲಾದರೂ ಊಟ ಮಾಡುವಾಗ ನಂಬಿಕೆ ಇಲ್ಲದೆ ಇರುವಂಥವ್ರ ಮನೇಲಿ ಊಟ ಮಾಡೋಕ್ಕೆ ಹೋಗಬೇಡಿ, ಮತ್ತು ನಿಮಗೆ ಸಮಸ್ಯೆ ಇರುವಂಥ ಜಾಗಗಳಲ್ಲಿ ಊಟ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಅದರಲ್ಲೇ ಸಮಸ್ಯೆಗಳು ಸ್ಟಾರ್ಟ್ ಆಗುತ್ತೆ ನಿಮಗೆ. ಇದರ ಜೊತೆಗೆ ಈ ಮೂರ್ದಾರಿ ಕೂಡಿದ ಜಾಗದಲ್ಲಿ ಕೂಡ ಸ್ವಲ್ಪ ಮಠಮಂತ್ರದ ಪ್ರಯೋಗಗಳು, ಅಂದರೆ ಅವ್ರಿಗಿರೋ ತೊಂದರೆಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮಾಡಿರ್ತಾರೆ, ಅಲ್ಲಿ ಹುಷಾರಾಗಿರಿ, ಆಯಿತಾ? ಅಲ್ಲೂ ಕೂಡ ನೀವು ಎಚ್ಚರಿಕೆಯಾಗಿರಬೇಕು. ಇದಿಷ್ಟು ಶನಿಯ ಗೋಚಾರದಿಂದ ನಿಮ್ಮ ಜನ್ಮ ಜಾತಕದ ಮೇಲೆ ಎಫೆಕ್ಟ್ ಆಗುವಂಥದ್ದು. ಇದು ತುಂಬ ಎಚ್ಚರಿಕೆಯಲ್ಲಿರಬೇಕು ನೀವು, ಆಯಿತಾ? ಆರೋಗ್ಯ ವಿಚಾರ ಮತ್ತು ಟೆನ್ಷನ್ ಮಾಡ್ಕೋಬಾರ್ದು ಅನವಶ್ಯಕವಾಗಿ. ಏನೇನೋ ಇದೆ ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಮಾಟ ಮಂತ್ರದ ವಿಚಾರ, ದೃಷ್ಟಿ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಈಗ ಇಂಡಿವಿಜುವಲ್ ಪ್ಲಾನೆಟ್ಗಳು ಅಂದರೆ ಪ್ರತಿಯೊಂದು ಗ್ರಹಗಳಿಂದ ನಿಮ್ಮ ವರ್ಷ ಭವಿಷ್ಯ ಹೇಗಿರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕುಜ. ಕುಜ ನಿಮ್ಮ ಹನ್ನೆರಡನೇ ಮನೆಯಲ್ಲಿ ನೀಚ ಸ್ಥಾನದಲ್ಲಿದ್ದಾನೆ. ಹನ್ನೆರಡನೇ ಮನೆ ಅಂತಂದ್ರೆ ಹೌಸ್ ಆಫ್ ಲಾಸಸ್, ನಷ್ಟದ ಭಾವ ಅಂತ ಕರಿತೀವಿ. ಗಾಡಿಗಳು ಅಂದರೆ ಸಾಮಾನ್ಯವಾಗಿ ಕಬ್ಬಿಣ ಅನ್ನೋದು ಕುಜನಿಂದ ತೋರಿಸಲ್ಪಡುತ್ತೆ. ಸೊ ಆ ಕಾರಣದಿಂದ ಕಬ್ಬಿಣದಿಂದ ತೊಂದರೆ ಆಗೋ ಚಾನ್ಸಸ್ಸು. ಗಾಡಿ ಅಂತ ಏನಕ್ಕೆ ಹೇಳ್ಬಿಡ್ತೀವಿ ಅಂತಂದ್ರೆ, ಯಾರು ಕಬ್ಬಿಣ ಅಂದ್ರೆ ಎಲ್ಲರೂ ಅಂದ್ರೆ ಕೆಲವರು ಪಿಲ್ಲರ್ ವಿಚಾರದಲ್ಲಿ ಕೆಲಸ ಮಾಡುವಂಥದ್ದು, ಕನ್ಸ್ಟ್ರಕ್ಷನ್ ಅವರು, ಅವರು ಡೈಲಿ ಪಿಲ್ಲರ್ಸು ಅಂದ್ರೆ ಕಬ್ಬಿಣದ ತಂತಿಗಳು ಕಂಬಿಗಳಲ್ಲಿ ಹ್ಯಾಂಡಲ್ ಮಾಡ್ತಾರೆ. ಬಟ್ ಬೇರೆಯವರೆಲ್ಲ ಡೈಲಿ ಕಬ್ಬಿಣದ ಆಕ್ಸೆಸ್ ಅಂದ್ರೆ ಏನು? ಒಂದು ನಾವು ಊಟ ಮಾಡೋ ತಟ್ಟೆ ಇರ್ಬೋದು, ಸ್ಪೂನ್ ಇರ್ಬೋದು, ಮತ್ತು ಮೇಜರ್ಲಿ ಗಾಡಿ, ವೆಹಿಕಲ್ಸ್, ವಾಹನಗಳು. ಅದು ನೀವು ಬಸ್ಸಲ್ಲಿ ಓಡಾಡ್ಬೋದು, ಕಾರಲ್ಲಿ ಓಡಾಡ್ಬೋದು, ಸ್ಕೂಟ್ರಲ್ಲಿ ಓಡಾಡ್ಬೋದು, ಏನೇ ಆದರೂ ಕೂಡ ಗಾಡಿಗಳು ಅಂತ ಮೇಜರ್ ಬರುತ್ತೆ. ಹನ್ನೆರಡನೇ ಮನೆ ನಷ್ಟದ ಮನೆ ಆಗಿದ್ರಿಂದ ವಾಹನಗಳಿಂದ ನಷ್ಟ. ಗಾಡಿ ಬಂದು ನಿಮಗೆ ಗುದ್ದು ತೊಂದರೆ ಮಾಡ್ಬೋದು, ನೀವು ಓಡಿಸೋ ಗಾಡಿ ಸರಿಯಾಗಿ ಓಡಿಸ್ದಲೇ ರ್ಯಾಶಾಗಿ ಓಡಿಸಿ ಬಿದ್ದು ತೊಂದರೆ ಮಾಡ್ಕೋಬೋದು. ಮತ್ತು ಕುಜ ಮೂಳೆಗಳನ್ನ ಕೂಡ ತೋರಿಸ್ತಾನೆ, ಮೂಳೆಗೆ ಪೆಟ್ಟು ಬೀಳುವಂಥ ಸಾಧ್ಯತೆ ಇರುತ್ತೆ. ಸೊ ಈ ವಿಚಾರಗಳಲ್ಲಿ ಎಚ್ಚರಿಕೆ ಇರಬೇಕು. ಹೊರಗಡೆ ಮಾತ್ರನ ಎಚ್ಚರಿಕೆಯನ್ನು, ಮನೆ ಒಳಗಡೆ ಕೂಡ ಎಚ್ಚರಿಕೆ ಇರಬೇಕು. ಓಡಾಡುವಾಗ ಸೋಫಾ ಚೇರಿಗೆ ಕೈ ಕಾಲು ಹೊಡ್ಕೊಂಡು ಪೆಟ್ಟು ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬಾತ್ರೂಮ್ನಲ್ಲಿ ಜಾರ್ ಬಿದ್ದು ಅಥವಾ ಕಾಲ್ ಟ್ವಿಸ್ಟ್ ಮಾಡಿಕೊಂಡು ಆಂಕಲ್ಲು ಇದೆಲ್ಲ ಟ್ವಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು. ಇನ್ನು ಭೂಮಿಯ ವಿಚಾರದಲ್ಲಿ ಸ್ವಲ್ಪ ನಷ್ಟಗಳ ಸಾಧ್ಯತೆ ಇರುತ್ತೆ. ನೀವು ಯಾರಿಗಾದ್ರೂ ಭೂಮಿ ವಿಚಾರದಲ್ಲಿ ಏನನ್ನ ಮೋಸ ಮಾಡಿದ್ರೆ ಖಂಡಿತವಾಗ್ಲೂ ಈಗ ಅದಕ್ಕೆ ಬೆಲೆ ತರುವಂಥ ಚಾನ್ಸಸ್ ಇರುತ್ತೆ. ಮತ್ತು ಭೂಮಿಯಲ್ಲಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದ್ರೆ ಫಸ್ಟು ಡಾಕ್ಯುಮೆಂಟ್ ವಿಚಾರದಲ್ಲಿ ಕೇರ್ಫುಲ್ ಆಗಿರಿ, ವೆರಿಫೈ ಮಾಡಿಕೊಂಡು ನಂತರ ಮುಂದೆ ಹೋಗಿ. ಇನ್ನು ಕೇತು ನಿಮ್ಮ ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ದಾನೆ. ಎರಡನೇ ಮನೆಯ ಸಂಚಾರ ಅಷ್ಟು ಒಳ್ಳೆಯದಲ್ಲ. ಹೌಸ್ ಆಫ್ ಫ್ಯಾಮಿಲಿ ಅಂತ ಬರುತ್ತೆ. ಕುಟುಂಬದ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಕುಟುಂಬದಲ್ಲಿ ಯಾರಾದರೂ ಆರೋಗ್ಯ ಅನ್ನೋ ತೊಂದರೆ ಇದ್ರೆ ಈ ಒಂದೂವರೆ ವರ್ಷದ ಹಿಂದೆಯಿಂದ ಸಮಸ್ಯೆಗಳಾಗಿರುವಂಥ ಸಾಧ್ಯತೆ ಇರುತ್ತೆ. ಈಗ ಒಂದನೇ ಮನೆಗೆ ಬರುತ್ತದೆ ಕೇತು. ಯಾವಾಗ? ಮೇ ಹದಿನೆಂಟನೇ ತಾರೀಕು ರಾಹುಕೇತು ಬದಲಾವಣೆ ಆಗುತ್ತೆ. ನಿಮ್ಮ ಒಂದನೇ ಮನೆಯಲ್ಲಿ ಗೋಚಾರ ಮಾಡುತ್ತೆ. ಒಂದನೇ ಸ್ಥಾನದಲ್ಲೂ ಒಳ್ಳೆಯದಲ್ಲ. ತುಂಬಾ ವಿಪರೀತ ಯೋಚನೆಗಳು ಮಾಡ್ತೀರಿ, ಓವರ್ ಥಿಂಕಿಂಗ್. ನೋಡಿ, ಇದು ಹೆಂಗ್ ಕನೆಕ್ಟ್ ಆಗ್ತಿದೆ ಅಂತಂದ್ರೆ ನಿಮಗೆ ಎಂಟನೇ ಮನೆಯಲ್ಲಿ ಶನಿ ಬರ್ತಿರೋದ್ರಿಂದ ಕೂಡ ಅನವಶ್ಯಕ ವಿಚಾರಗಳು ನನಗಿದೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳುವಂಥದ್ದು ಬರುತ್ತೆ. ಅದರ ಜೊತೆಗೆ ಕೇತು ನಿಮ್ಮದೇ ರಾಶಿಗೆ ಬರೋದ್ರಿಂದ ಅಲ್ಲೂ ಕೂಡ ಓವರ್ ಥಿಂಕಿಂಗ್, ಅನವಶ್ಯಕ ವಿಚಾರಗಳು ನೀವೇ ಅಟ್ಯಾಚ್ ಮಾಡ್ಕೊಂಡು ತೊಂದರೆಗಳು ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇಗ್ನೋರೆನ್ಸ್ ಬೇಡ, ಅಸಡ್ಡೆ ಬೇಡ. ನಿಮ್ಗೇನ ಸಮಸ್ಯೆ ಆಗ್ತಿದ್ಯಾ ಅದರಲ್ಲಿ ಎಕ್ಸ್ಪರ್ಟ್ ಇರೋರ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರ ಒಪಿನಿಯನ್ ತಗೊಂಡು ನಂತರ ಅದನ್ನ ಅಲ್ಲೇ ಬಿಟ್ಬಿಡ್ಬೇಕು, ಅದನ್ನ ಬೆಳೆಸಕ್ ಹೋಗ್ಬಾರ್ದು, ಆಯ್ತಾ? ಇದಿಷ್ಟನ್ನು ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಬುಧ ನಿಮ್ಮ ನಾಲ್ಕನೇ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಒಳ್ಳೆ ಸ್ಥಾನ, ಕುಟುಂಬದಲ್ಲಿ ಮಾತುಕತೆ ಆಡ್ಕೊಂಡು ಒಳ್ಳೆ ಸಂಬಂಧ, ಒಳ್ಳೆ ಬಾಂಧವ್ಯ ಬೆಳೆಸ್ಕೊಂಡು ಚೆನ್ನಾಗಿರ್ತೀರಿ. ಫ್ಯಾಮಿಲಿ ಎನ್ವಿರಾನ್ಮೆಂಟ್ ಚೆನ್ನಾಗಿರುತ್ತೆ. ಮತ್ತು ವಾಹನಗಳಿಂದ ಸ್ವಲ್ಪ ಸಮಸ್ಯೆ ಇದೆ ಅಂತ ಹೇಳಿದ್ದೀನಿ ಕುಜನಿಂದ. ಆದ್ರೆ ಇಲ್ಲಿ ನಾಲ್ಕನೇ ಮನೆಯಲ್ಲಿ ಬುಧ ಈ ಸ್ಥಾನದಲ್ಲಿ ಒಳ್ಳೆ ಸ್ಥಾನದಲ್ಲಿ ಇರೋದ್ರಿಂದ ಏನಾಗುತ್ತೆ, ಗಾಡಿಗಳ ಒಂದು ಸರ್ವಿಸ್ ಕಂಡೀಷನ್ ನೀವು ಚೆಕ್ ಮಾಡಿ ಅದನ್ನ ಚೆನ್ನಾಗಿ ಮೇಂಟೈನ್ ಮಾಡೋದ್ರಿಂದ ಗಾಡಿಗಳಿಂದ ತುಂಬಾ ದೊಡ್ಡ ಅನಾಹುತ ಆಗುವಂಥದ್ದು ತಪ್ಪುವಂತ ಸಾಧ್ಯತೆ ಇರುತ್ತೆ. ಸೊ ಆದಷ್ಟು ಸರ್ವಿಸ್ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಲಿ, ಆಯ್ತಾ? ಇನ್ನು ನೆಕ್ಸ್ಟ್ ಸೂರ್ಯ ನಿಮ್ಮ ಐದನೇ ಮನೆಯಲ್ಲಿ ಸಂಚಾರ ಮಾಡ್ತಿದ್ದಾನೆ. ಇದು ಒಳ್ಳೆ ಸ್ಥಾನ ಅಲ್ಲ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಮಕ್ಕಳ ಮೇಲೆ ತುಂಬಾ ಡಿಸಿಪ್ಲಿನ್ ಒಳ್ಳೇದಲ್ಲ, ತುಂಬಾ ಪ್ರೆಷರ್ ಒಳ್ಳೇದಲ್ಲ. ಈಗಿನ ಕಂಡೀಷನ್ಸ್ ಹೆಂಗಿದೆ ಅಂತಂದ್ರೆ ಮಕ್ಕಳು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ತೆಗೆದಿರ್ತಾರೆ. ಇಲ್ಲ ಸಾಲಲ್ಲ, ನಿನ್ ಕಾಲೇಜಿಗೆ ಟಾಪರ್ ಆಗಬೇಕು, ಸ್ಕೂಲಿಗೆ ಟಾಪರ್ ಆಗಬೇಕು, ನಿನ್ನ ಹೆಸರು ಪೇಪರಲ್ಲಿ ಬರಬೇಕು, ಫೋಟೋ ಪೇಪರಲ್ಲಿ ಬರಬೇಕು, ಈ ರೀತಿ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದೆಲ್ಲ ಬಿಡಿ. ಮಕ್ಕಳು ನೈಂಟಿ ಪರ್ಸೆಂಟ್ ತೆಗಿತಿದ್ದಾರೆ ಸರಿ, ಆ ವಿದ್ಯೆನ ನೈಂಟಿ ಪರ್ಸೆಂಟ್ ಅವ್ರು ಅರ್ಥ ಮಾಡ್ಕೋತಿದಾರಾ ಅದನ್ನ ಯೋಚನೆ ಮಾಡ್ಬೇಕು ನೀವು. ಅವರು ಸೆವೆಂಟಿ ಪರ್ಸೆಂಟೇ ತೆಗಿಲಿ, ಆದ್ರೆ ಆ ಸೆವೆಂಟಿ ಪರ್ಸೆಂಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನು ಓದಿದಾರೆ ಅದನ್ನ ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು. ಅದು ಜೀವನಕ್ಕೆ ಬೇಕಾಗಿರೋದು. ಸೊ ವಿದ್ಯೆ ವಿಚಾರದಲ್ಲಿ ತುಂಬಾ ಡಿಸಿಪ್ಲಿನ್ ಮಾಡಕ್ ಹೋಗ್ಬೇಡಿ, ಹಂಗಂತ ತುಂಬಾ ಲೀನಿಯನ್ಸು ಕೊಡಕ್ ಹೋಗ್ಬೇಡಿ. ಕೆಲವರು ತುಂಬಾ ಪ್ರೀತಿ ಮಕ್ಕಳ ಮೇಲೆ. ಇವಾಗ ಹೆಂಗಿದೆ ಪರಿಸ್ಥಿತಿ ಅಂದ್ರೆ ದೊಡ್ಡ ದೊಡ್ಡವ್ರ ಮಕ್ಕಳು, ಅವ್ರ ಮಕ್ಕಳು ಏನ್ ಮಾಡಿದ್ರು ನನ್ನ ಮಕ್ಳು ಏನ್ ಮಾಡಿದ್ರು ಸರಿ, ನಾನು ಏನೇ ಮಾಡಿದ್ರು ಡಿಫೆಂಡ್ ಮಾಡ್ಕೋತೀನಿ ನನ್ನ ಮಕ್ಕಳು ನಾನು, ಅದು ತಪ್ಪಾಗತ್ತೆ. ನೀವೇ ಸ್ವತಃ ಅವ್ರಿಗೆ ವಿಷ ಕೊಟ್ಟು ಹಾಳು ಮಾಡ್ದಂತೆ ಇರುತ್ತೆ. ಸೊ ಎಲ್ಲವೂ ಲಿಮಿಟಲ್ಲಿರಬೇಕು, ಪ್ರೀತಿಯು ಲಿಮಿಟಲ್ಲಿರಬೇಕು, ಡಿಸಿಪ್ಲಿನು ಲಿಮಿಟಲ್ಲಿರಬೇಕು, ಕಂಡೀಷನ್ಸು ಲಿಮಿಟಲ್ಲಿರಬೇಕು. ಮಕ್ಕಳಿಗೆ ಒಂದು ಹೆಲ್ತಿ ಎನ್ವಿರಾನ್ಮೆಂಟ್ ಸೃಷ್ಟಿ ಮಾಡಿ, ಆಯ್ತಾ? ಅಥಾರಿಟೇಟಿವ್ ಆಗಿ ತುಂಬ ದೊಡ್ಡ ಸಮಸ್ಯೆಗಳನ್ನ ಮಾಡಕ್ಕೆ ಹೋಗ್ಬೇಡಿ, ಆಯ್ತಾ? ಇನ್ನು ನೆಕ್ಸ್ಟು ಚಂದ್ರ ನಿಮ್ಮ ಆರನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಇದು ಒಳ್ಳೆಯ ಸ್ಥಾನ. ಆರನೇ ಮನೆಯಲ್ಲಿ ಚಂದ್ರ ಗೋಚಾರ ಮಾಡುವಾಗ ನಿಮ್ಮ ಮೈಂಡ್ ಸೆಟ್ ತುಂಬಾ ಸ್ಟ್ರಾಂಗ್ ಆಗತ್ತೆ. ಮತ್ತೆ ಕಾಲಪುರುಷ ಕುಂಡಲಿಯಲ್ಲಿ ಆರನೇ ಮನೆ ಬಂದು ಕನ್ಯಾ ರಾಶಿ, ಇದು ಬುಧನ ಅಧಿಪತ್ಯ ಇರೋ ರಾಶಿ. ಸೊ ಇಲ್ಲಿ ಏನಂತ ಬರುತ್ತೆ ಅಂತಂದ್ರೆ ಸ್ಟೆಬಿಲಿಟಿ, ಆ ಅಕೌಂಟೆಬಿಲಿಟಿ, ಒಂದು ಲೆಕ್ಕಾಚಾರ, ಎಲ್ಲ ವಿಚಾರದಲ್ಲೂ ಲೆಕ್ಕ ಇಟ್ಕೊಳ್ಳುವಂಥದ್ದು, ಖರ್ಚಿರ್ಬೋದು, ಇನ್ನೊಂದಿರ್ಬೋದು, ಲೆಕ್ಕಾಚಾರವಾಗಿ ಎಲ್ಲ ವ್ಯವಸ್ಥೆ ಮಾಡುವಂಥದ್ದು ಇರುತ್ತೆ. ಸೊ ಆ ಕಾರಣದಿಂದ ತುಂಬ ಲೆಕ್ಕವಾಗಿ ಎಲ್ಲ ಕರೆಕ್ಟಾಗಿ, ಈಗ ನೂರು ರೂಪಾಯಿ ನಿಮ್ಮ ಹತ್ರ ಇದೆ ಅಂತಂದರೆ ಊಟಕ್ಕಿಷ್ಟು, ಖರ್ಚಿಗಿಷ್ಟು, ಟ್ರಾವೆಲ್ಗಿಷ್ಟು ಅಂತ ಲೆಕ್ಕ ಮಾಡಿ ಪರ್ಫೆಕ್ಟ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡ್ಬಿಡ್ತೀರಾ. ಆ ರೀತಿ ಸಿಚುಯೇಷನ್ನು ಚಂದ್ರನಿಂದ ಇದೆ, ಆಯ್ತಾ. ಮತ್ತು ಹಿತಶತ್ರುಗಳು ಅಥವಾ ಶತ್ರುಗಳ ಮೇಲೆ ಫೈಟ್ ಮಾಡಲಿಕ್ಕೆ ನಿಮಗೆ ಒಳ್ಳೆ ಮೈಂಡ್ ಸೆಟ್ ಇರುತ್ತೆ. ಬಾಪ, ನೀನೇನು ಮಾಡ್ತೀಯೋ ಮಾಡು, ನಾನು ಅದನ್ನು ಫೇಸ್ ಮಾಡ್ತೀನಿ ಅನ್ನೋ ಒಂದು ಧೈರ್ಯ ಕೊಡ್ತಾನೆ. ಆ ವಿಚಾರದಲ್ಲಿ ಸಂತೋಷ ಪಡುವಂಥದ್ದೇ. ಇನ್ನು ನೆಕ್ಸ್ಟು ಶುಕ್ರ ಏಳನೇ ಮನೆಯಲ್ಲಿದ್ದಾನೆ. ಏಳನೇ ಮನೆಯಲ್ಲಿ ಶುಕ್ರ ಒಳ್ಳೆಯ ಗೋಚಾರ ಅಲ್ಲ. ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗತ್ತೆ. ಪಾರ್ಟ್ನರ್ಶಿಪ್ ಅಂದರೆ ಯಾವುದು? ಪರ್ಸನಲ್ ಪಾರ್ಟ್ನರ್ಶಿಪ್ ಅಂದರೆ ಲವರ್ ಇರ್ಬೋದು, ಲವ್ ರಿಲೇಷನ್ಶಿಪ್ ಇರ್ಬೋದು, ವೈಫ್ ಇರ್ಬೋದು. ಮತ್ತು ಪ್ರೊಫೆಷನಲ್ ಪಾರ್ಟ್ನರ್ಶಿಪ್ ಅಂತಂದರೆ ಕೆಲಸ ಮತ್ತು ಬಿಸ್ನೆಸ್ಸು. ಸೊ ಇಲ್ಲಿ ಏಳನೇ ಮನೆ, ಕಾಲಪುರುಷ ಕುಂಡಲಿಯ ಏಳನೇ ಮನೆ ಶುಕ್ರನದೇ. ಆದರೆ ಅಲ್ಲಿ ಏನಕ್ಕೆ ಒಳ್ಳೆ ಗೋಚಾರ ಆಗೋದಿಲ್ಲ ಅಂತಂದ್ರೆ ಎಲ್ಲವನ್ನು ಪ್ರೀತಿಯಿಂದಲೇ ನಾವು ಮಾಡ್ಲಿಕ್ಕೆ ಹೋಗೋದಿಲ್ಲ. ಮಾಡಕ್ ಹೋದಾಗ ಸ್ವಲ್ಪ ತೊಂದರೆನ ಆಗುತ್ತೆ. ಈಗ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಎಕ್ಸಾಂಪಲ್ ತಗೊಳ್ಳೋಣ. ತುಂಬಾ ಕ್ಲೋಸ್ ಫ್ರೆಂಡ್ ಅವ್ನು ನನಗೆ, ತುಂಬಾ ಕ್ಲೋಸ್ ಫ್ರೆಂಡ್ ಅವಳು ನನಗೆ, ತುಂಬಾ ಪರಿಚಿತವಳು ಅಂತ ಅಂದ್ಬಿಟ್ಟು ಬಿಸ್ನೆಸ್ನ ಬಿಸ್ನೆಸ್ ತರ ನೋಡ್ಕೊಂಡ್ಲಿಲ್ಲ ಅಂತಂದ್ರೆ ಪ್ರೀತಿಯ ವಿಚಾರದಲ್ಲಿ ತೊಂದರೆ ಅನುಭವಿಸ್ಬೇಕಾಗತ್ತೆ. ಇದೇ ವಿಚಾರ ಪರ್ಸನಲ್ ರಿಲೇಷನ್ಶಿಪ್ಗೂ ಅಪ್ಲೈ ಆಗುತ್ತೆ. ಹೆಂಡತಿ ಅಂತ ಅಂದ ಮಾತ್ರಕ್ಕೆ ಅಥವಾ ಲವರ್ ಅಂತ ಅಂದ ಮಾತ್ರಕ್ಕೆ ಒಂದು ಮಿತಿ ಇರುತ್ತೆ. ಅವ್ರಿಗೆ ಕಂಟಿನ್ಯೂಸ್ ಅಟೆನ್ಷನ್ ನೀವು ಕೊಡ್ತಾ ಇದ್ರೆ ನಿಮ್ಮ ಎಮೋಷನ್ಸ್ಗೆ ಬೆಲೆನೇ ಇರೋದಿಲ್ಲ. ಸೊ ಎಷ್ಟರ ಮಟ್ಟದಲ್ಲಿ ಪ್ರೀತಿ ಇರಬೇಕು ಅಷ್ಟರಲ್ಲೇ ಇರಬೇಕು. ಅತಿ ಆದರೆ ಅಮೃತನ ವಿಷ ಆಗುತ್ತೆ ಅನ್ನೋ ರೀತಿನೇ ಇರುತ್ತೆ. ಆ ಕಾರಣದಿಂದ ರಿಲೇಷನ್ಶಿಪ್ ಅಲ್ಲಿ ಎಚ್ಚರವಾಗಿರಬೇಕು. ಇನ್ನು ರಾಹು ನಿಮ್ಮ ಎಂಟನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ಮೇ ಹದಿನೆಂಟನೇ ತಾರೀಕಿನವರೆಗೂ ಎಂಟನೇ ಮನೆಯಲ್ಲಿದ್ದಾನೆ. ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಸಮಸ್ಯೆಗಳು. ಶನಿಯಿಂದಲೂ ನಿಮಗೆ ಸಮಸ್ಯೆ ಉಂಟು. ಆದರೆ ಶನಿ ಮಾರ್ಚ್ ಇಪ್ಪತ್ಮೂರಕ್ಕೆ ಬದಲಾವಣೆ ಆಗ್ತಾನೆ. ಮೇ ಹದಿನೆಂಟನೇ ತಾರೀಕಿಗೆ ರಾಹು ಬದಲಾವಣೆ ಆಗ್ಬಿಡ್ತಾನೆ. ಸೊ ಡಬಲ್ ಟ್ರಬಲ್ ಏನಿಲ್ಲ. ಎರಡು ತಿಂಗಳು ಮಾತ್ರ ತುಂಬಾ ಕೇರ್ಫುಲ್ ಆಗಿರಬೇಕು, ಮಾರ್ಚಿಂದ ಮೇವರೆಗೂ, ಆಯ್ತಾ. ಅದಾದ್ಮೇಲೆ ಶನಿಯಿಂದ ಮಾತ್ರ ತೊಂದರೆ. ಅದಕ್ಕೆ ಶನಿ ಪರಿಹಾರಗಳು ನಿಮ್ಮ ಜನ್ಮ ಜಾತಕದ ಆಧಾರವಾಗಿ ಮಾಡಿಸ್ಕೊಳ್ಳಿ, ಆಯ್ತಾ. ಇನ್ನು ನೆಕ್ಸ್ಟು ಮೇ ನಂತರ ಏಳನೇ ಮನೆಗೆ ರಾಹು ಬರ್ತಾನೆ. ಸೊ ಸ್ವಲ್ಪ ಅಫೇರ್ಸ್ ಆಗುವ ಚಾನ್ಸಸ್ ಇದೆ. ವರ್ಕ್ ಪ್ಲೇಸ್ ಅಫೇರ್ಸ್ ಇರ್ಬೋದು ಅಥವಾ ನೈಬರ್ಹುಡಲ್ ಅಫೇರ್ಸ್ ಆಗುವಂಥದ್ದು ಇರ್ಬೋದು, ಅನೈತಿಕ ಸಂಬಂಧಗಳು, ಒಂದು ಪಾರ್ಟ್ನರ್ಶಿಪ್ಪೇ ಇರ್ಬೋದು, ಅಂದ್ರೆ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪೇ ಇರ್ಬೋದು, ಅನೈತಿಕವಾದ ಸಂಬಂಧಗಳು ಅಂದ್ರೆ ಏನೋ ಕೆಟ್ಟ ಕೆಲಸ ಮಾಡ್ತಿರ್ತಾರೆ ಅವರು, ಯಾವುದೋ ಒಂದು ಬ್ಲಾಕ್ ಮಾರ್ಕೆಟ್ ಏನೋ ಮಾಡ್ತಿರ್ತಾರೆ, ಅದ್ರಲ್ಲಿ ನೀವು ಪಾರ್ಟ್ನರ್ಶಿಪ್ ಮಾಡ್ಕೊಳ್ಳುವಂಥದ್ದು, ಅದರಿಂದ ತೊಂದರೆ ಆಗೋದು. ಕುಜ ಬೇರೆ ನೀಚನಾಗಿ ಹನ್ನೆರಡನೇ ಮನೆ, ಕುಜ ಏನ್ ತೋರಿಸ್ತಾರೆ? ವಿಜಿಲೆನ್ಸ್ ಆಫೀಸರ್ಸ್ನ ತೋರಿಸ್ತದೆ. ವಿಜಿಲೆನ್ಸ್ ಅಂತಂದ್ರೆ ಆರ್ಮಿ, ನೇವಿ ಮತ್ತು ಪೊಲೀಸು, ನಿಮ್ಮನ್ನು ಶಿಕ್ಷಿಸುವಂತ ಒಂದು ಇದಕ್ಕೆ ವಿಜಿಲೆನ್ಸ್ ಅಂತ ಕರೀತಾರೆ. ಆ ಕಾರಣದಿಂದ ತುಂಬಾ ಕೇರ್ಫುಲ್ ಆಗಿರ್ಬೇಕು. ಇನ್ನು ನೆಕ್ಸ್ಟು ಗುರು ನಿಮ್ಮ ಹತ್ತನೇ ಮನೆಯಲ್ಲಿ ಗೋಚಾರ ಮಾಡ್ತಿದ್ದಾನೆ. ನಿಮಗೆ ಗುರುಬಲ ಇಲ್ಲ, ಆಯ್ತಾ. ಮೇ ಎರಡನೇ ತಾರೀಕಿನಿಂದ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಗೋಚಾರ ಮಾಡ್ತಾನೆ. ಆ ವಿಚಾರದಲ್ಲಿ ಗುರುಬಲ ಬರುತ್ತೆ. ಸೊ ಹತ್ತನೇ ಮನೆಯಲ್ಲಿ ಗುರು ಗೋಚಾರ ಆಗ್ತಿರುವಾಗ ಸ್ವಲ್ಪ ಪ್ರೆಷರ್ ಇರುತ್ತೆ ಕೆಲಸದ ವಿಚಾರದಲ್ಲಿ, ಒತ್ತಡ ಜಾಸ್ತಿ ಇರೋದ್ರಿಂದ ಮೆಂಟಲಿ ಸ್ಟ್ರೆಸ್ ಆಗ್ಬೋದು ಮತ್ತು ಆರೋಗ್ಯ ಸ್ವಲ್ಪ ಹಾಳಾಗ್ಬೋದು. ನೋಡಿ, ಎಲ್ಲವೂ ಆರೋಗ್ಯಕ್ಕೆ ಪಾಯಿಂಟ್ ಆಗ್ತಿದೆ. ಫಿಸಿಕಲಿ, ಮೆಂಟಲಿ ಎಲ್ಲ ಟಾರ್ಗೆಟ್ ಆಗಿ ಹೆಲ್ತ್ಗೆ ಕನೆಕ್ಟ್ ಆಗ್ತಾ ಇದೆ. ಸೊ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಮೇ ಎರಡನೇ ತಾರೀಕಿನ ನಂತರ ಹನ್ನೊಂದನೇ ಮನೆಗೆ ಗುರು ಬರ್ತಾನೆ. ಹನ್ನೊಂದನೇ ಮನೆಗೆ ಗುರು ಬರೋದ್ರಿಂದ ಅದೃಷ್ಟದ ಬಾಗಿಲು ತೆರೆಯುತ್ತೆ, ಅದೃಷ್ಟ ಚೆನ್ನಾಗಿರ್ತದೆ. ಇದುವರೆಗೂ ನೀವು ಮಾಡಿರೋ ಕೆಲಸಗಳಿಗೆ ಪ್ರತಿಫಲ ಸಿಗುವಂತ ಚಾನ್ಸಸ್ ಇರುತ್ತೆ. ಕೇಸ್ಗಳಿದ್ರೆ ಏನಾದರೂ ಆನ್ಸೆಸ್ಟ್ರಲ್ ಪ್ರಾಪರ್ಟಿ ರಿಲೇಟೆಡ್ ಅದು ಕ್ಲಿಯರ್ ಆಗಿ ಪೆಂಡಿಂಗ್ ಇರೋದೆಲ್ಲ ಕ್ಲಿಯರ್ ಆಗ್ತದೆ ಮತ್ತು ನಿಮ್ಮ ಕಡೆಗೆ ಆಗುವ ಚಾನ್ಸಸ್ ಇದೆ. ಅಥವಾ ಕಾಂಪ್ರಮೈಸ್ಗೆ ಬಂದರೂ ನಿಮಗೆ ಬೆನಿಫಿಷಿಯಲ್ ಆಗುತ್ತೆ ಅದು, ಆಯ್ತಾ? ಇದಿಷ್ಟು ಸಿಂಹರಾಶಿಯವರ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ ಆಗಿರುತ್ತೆ. ಸಮಪ್ ಮಾಡಬೇಕು ಅಂತಂದ್ರೆ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆ ಇರಲಿ, ಅನವಶ್ಯಕ ವಿಚಾರಗಳಿಗೆ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಾದರೂ ನಿಮಗೆ ಪ್ರಾಬ್ಲಮ್ಸ್ ಇದೆ ಅಂತಂದ್ರೆ ಎಕ್ಸ್ಪರ್ಟ್ ಅಡ್ವೈಸ್ ತಗೊಂಡು ಅದನ್ನ ಅಲ್ಲೇ ಬಿಡಿ, ಆಯ್ತಾ? ಸಾಲ್ವ್ ಮಾಡ್ಕೊಳ್ಳಿ, ಬೆಳೆಸ್ತಾ ಹೋಗ್ಬಿಡಿ, ನಿಮಗೆ ತೊಂದರೆ ಆಗುತ್ತೆ, ಆಯ್ತಾ? ಇನ್ನು ಇದು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ನಾನು ಯಾವ ಒಬ್ಬ ವ್ಯಕ್ತಿಯ, ಸಿಂಹರಾಶಿಯ ವ್ಯಕ್ತಿಯ ಜನ್ಮ ಜಾತಕವನ್ನು ನಾನು ಪರಿಶೀಲನೆ ಮಾಡಿಲ್ಲ ಇಲ್ಲಿ. ಜನರಲ್ ಪ್ರಿಡಿಕ್ಷನ್ಸ್, ಆಯ್ತಾ? ಕಾಲಪುರುಷ ಕುಂಡಲಿಯ ಆಧಾರದ ಮೇಲೆ ಮಾಡಿರೋದು. ನಿಮಗೆ ಇದು ಹಂಡ್ರೆಡ್ ಪರ್ಸೆಂಟ್ ಅಪ್ಲೈ ಆಗ್ಬೋದು, ಫಿಫ್ಟಿ ಪರ್ಸೆಂಟ್ ಅಪ್ಲೈ ಆಗ್ಬೋದು, ಅಪ್ಲೈ ಆಗದೇನೂ ಇರ್ಬೋದು. ಇದು ನಿಮ್ಮ ಜನ್ಮ ಜಾತಕದಲ್ಲಿ ಗ್ರಹಗಳ ಪರಿಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಿಮ್ಮ ಜನ್ಮ ಜಾತಕವನ್ನು ನುರಿತ ಜ್ಯೋತಿಷಿಗಳ ಹತ್ರ ಪರಿಶೀಲನೆ ಮಾಡಿಸ್ಕೊಂಡು, ಅದಕ್ಕೆ ಪರಿಹಾರಗಳ ಅವಶ್ಯಕತೆ ಇದ್ದರೆ ಮಾಡಿಸ್ಕೊಂಡು ನೆಕ್ಸ್ಟ್ ಮುಂದುವರಿಯುವಂಥದ್ದು ಉತ್ತಮ ಅಂತ ಹೇಳ್ತೀನಿ. ನಾನು ಕೂಡ ಜನ್ಮ ಜಾತಕ ಪರಿಶೀಲನೆ ಮಾಡ್ತೀನಿ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ I D ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you very much.